ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಾಳೆ ಏನು ನಮ್ಮ RCB ಅದೇ ರೀತಿಯಲ್ಲಿ ಪಂಜಾಬ್ ಕಿಂಗ್ಸ್ನ ಸೆಮಿಫೈನಲ್ 1 ಆಗ್ತಿದೆ. ಅದು ಕೂಡ ಎಸ್ ಚಂಡೀಗಢಲ್ಲಿ ಆಗ್ತಿರುವಂತಹ ನಾಳೆಯ ಮ್ಯಾಚ್ನ PLAYING 11 COMPARISON ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಪಂಜಾಬ್ ಕಿಂಗ್ಸ್ ಸ್ಟ್ರಾಂಗ್ ಇದೆ, ಅದೇ ರೀತಿಯಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸ್ಟ್ರಾಂಗ್ ಇದೆ, ಅದೆಲ್ಲವನ್ನ ತಿಳಿಸ್ಕೊಡ್ತಾನೆ. ಅಂದರೆ ಮೇನಾಗಿ ಬ್ಯಾಟಿಂಗ್, ಬೌಲಿಂಗ್, ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾವ ಟೀಮ್ ಸ್ಟ್ರಾಂಗ್ ಇದೆ, ಹೆಡ್ ಟು ಹೆಡ್ ಯಾವ ರೀತಿ ಇದೆ PLAYING 11 ಅಲ್ಲಿ ಅನ್ನೋದನ್ನು. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಹೋಗೋದಾದ್ರೆ ಮೊದಲನೇದಾಗಿ ನಮ್ಮ RCB ಓಪನರ್ಸ್ಗಳು, ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ನ ಓಪನರ್ಸ್ಗಳನ್ನ ತೆಗೆದುಕೊಂಡ್ರೆ, ಎಸ್ ನಮ್ಮ RCB ಕಡೆ ಫಿಲ್ ಸಾಲ್ಟ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಜೆನ್ಯೂನ್ ಓಪನರ್ ಆಗಿ ಬರ್ತಾರೆ. ಈ ಕಡೆ ನೋಡ್ತಾರೆ ಪ್ರಭ್ಸಿಮ್ರನ್ ಸಿಂಗ್, ಅದೇ ರೀತಿ ಪ್ರಿಯಾಂಶ್ ಆರ್ಯ. ಎಸ್ ಇವರಿಬ್ರು ಕೂಡ ಪಂಜಾಬ್ ಕಿಂಗ್ಸ್ ಕಡೆ ತೆಗೆದುಕೊಂಡ್ರೆ ಪ್ರಭ್ಸಿಮ್ರನ್ ಸಿಂಗ್ ಅದೇ ರೀತಿ ಪ್ರಿಯಾಂಶ್ ಆರ್ಯ ಇವರಿಬ್ರು ಕೂಡ ಒಂಥರ ಕ್ಲಾಸಿಕ್ ಫಾರ್ಮಲ್ಲಿ ಇದ್ದಾರೆ. ಆದ್ರೆ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ ಅಷ್ಟೇ ಬಿಟ್ಟರೆ ಪ್ರಭ್ಸಿಮ್ರನ್ ಸಿಂಗ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಇಲ್ಲ ಅಂತಾರೆ, ಪ್ರಿಯಾಂಶ್ ಆರ್ಯ ಅವರು ಕೂಡ. ಆದ್ರೆ ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅವ್ರ ತರ ಹ್ಯೂಜ್ ಸ್ಟ್ರೈಕ್ ರೇಟ್, ಅದೇ ರೀತಿಯಾಗಿ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಬಾರಿಸ್ತಾ ಇಲ್ಲ. ಒಂದು ಮ್ಯಾಚ್ ಆಡಿದ್ರೆ ಒಂದ್ ಎರಡು ಮ್ಯಾಚ್ ಆಟ ಆಡಲ್ಲ, ಆ ರೀತಿ ಆಗಿದೆ ಇಲ್ಲಿ ಓಪನರ್ಸ್ಗಳ ಕತೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ದು. ಆದ್ರೆ ನಮ್ಮ RCB ಕಡೆ ಬಂದ್ರೆ ಕನ್ಸಿಸ್ಟೆನ್ಸಿಯಾಗಿ ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅವರು ಇಬ್ರು ಕೂಡ ರನ್ಸ್ನ ಅಪ್ the order ಅಲ್ಲಿ ಒಳ್ಳೇದಾಗಿ ಸ್ಕೋರ್ ಮಾಡ್ತಿರೋದು ನಮ್ಮ RCB ಸಿಕ್ಕಾಪಟ್ಟೆ ಆಪರ್ಚುನಿಟಿಗಳು ಕ್ರಿಯೇಟ್ ಆಗ್ತವೆ. ಯಾಕಪ್ಪ ಅಂತ ಹೇಳಿದ್ರೆ 200+ ಏನಾದ್ರು ನಮ್ಮ RCB chase ಮಾಡ್ಬೇಕು ಅಂತ ಬಂದ್ರೆ ಮೇನ್ ಆಗಿ ಇಲ್ಲಿ ಬ್ಯಾಟರ್ಸ್ಗಳು, ಎಸ್ ಓಪನರ್ ಬ್ಯಾಟರ್ಸ್ಗಳ ಮೇಲೆ ಹೆಚ್ಚಿನದಾಗಿ ಒಲವು ಬೇಕಾಗತ್ತೆ. ಅದೇ ರೀತಿಯಾಗಿ ನಮ್ಮ RCB ಓಪನರ್ಸ್ಗಳು ಆ ರೀತಿ ಒಳ್ಳೆ ಒಂಥರ ಪಿಲ್ಲರ್ ತರ RCBಗೆನ ಮುನ್ನಡೆಸ್ತಾರೆ ಅಂತಾನೆ ಹೇಳ್ಬೋದು ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅವರು. ಇಲ್ಲಿ ಈ ಕಡೆ ನೋಡ್ತಾ ಪ್ರಭ್ಸಿಮ್ರನ್ ಸಿಂಗ್ ಅದೇ ರೀತಿ ಪ್ರಿಯಾಂಶ್ ಆರ್ಯ ಈ ಇಬ್ಬರ ಜೊತೆ ಆಟ ಅಷ್ಟೊಂದು ಕ್ಲಾಸಿಕ್ ಆಗಿ ಬರಲ್ಲ. ಒಬ್ರು ಆಟ ಆಡಿದ್ರೆ ಒಬ್ರು ಆಡಲ್ಲ, ಇಬ್ರು ಒಮ್ಮೊಮ್ಮೆ ಆಟ ಆಡಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾರೆ ಪಂಜಾಬ್ ಕಿಂಗ್ಸ್ ಕಡೆಗಿಂತ ಹೆಚ್ಚಿನದಾಗಿ ನಮ್ಮ RCB ಓಪನರ್ಸ್ಗಳದ್ದೇ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಅಂತ ಕಾಣಿಸ್ತಾ ಇದೆ. ಅದೇ ರೀತಿ ನಂಬರ್ 3 ಅಲ್ಲಿ ನಮ್ಮ ಕಡೆ ತೆಗೆದುಕೊಂಡ್ರೆ ಎಸ್ ಮಯಾಂಕ್ ಅಗರ್ವಾಲ್ ಅವರು, ಇವ್ರ ಕಡೆ ಶ್ರೇಯಸ್ ಅಯ್ಯರ್ ಅವರು. ಎಸ್ ಇಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಹೋದ ಮ್ಯಾಚ್ ಎಲ್ಲ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಒಳ್ಳೇದಾಗಿ ಮಾಡಿದ್ದಾರೆ, ಇಲ್ಲ ಅಂತ ಅಲ್ಲ ನಿನ್ನೆ ಮ್ಯಾಚ್ ಅಲ್ಲಿ ನೋಡ್ತಾ ಇದ್ರೆ. ಆದ್ರೆ ಇಲ್ಲಿ ಹೆಚ್ಚಿನದಾಗಿ ಮ್ಯಾಚಸ್ ಗಳನ್ನ ಶ್ರೇಯಸ್ ಅಯ್ಯರ್ ಅವರು ಆಟ ಆಡಿರೋದ್ರಿಂದ ನಾ ಹೆಚ್ಚಿನದಾಗಿ ಶ್ರೇಯಸ್ ಅಯ್ಯರ್ ಅವ್ರಿಗೆ ಕೊಡೋದು ಅಂತ ಹೌದು. ಮಯಾಂಕ್ ಅಗರ್ವಾಲ್ ಅವರು ನನ್ನ ಪ್ರಕಾರ ಒಳ್ಳೆ ಕ್ಲಾಸಿಕ್ ಫಾರ್ಮ್ ಅಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ನಿನ್ನೆಯ ನಂಬರ್ 3 ಅಲ್ಲಿ ರಜತ್ ಸ್ಕಿಪ್ಪರ್ ಆಗಿರುವಂತಹ ರಜತ್ ಪಟಿದಾರ್ ಅವರು ಬಂದಿದ್ರು. ಆದ್ರೆ ಇಲ್ಲಿ ನನ್ನ ಪ್ರಕಾರ ರಜತ್ ಅವರು ಅಥವಾ ಶ್ರೇಯಸ್ ಅಯ್ಯರ್ ಅವ್ರನ್ನ ಯಾರನ್ನೇ ಕಂಪ್ಯಾರಿಟಿವ್ಲಿ ನೋಡ್ತಾ ಇದ್ರು ಶ್ರೇಯಸ್ ಅಯ್ಯರ್ ಅವರೇ ಹೆಡ್ ಇದ್ದಾರೆ. ಒಂಥರ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬಾರಿಸ್ತಿರೋದು ನೋಡ್ತಾ ಇದ್ದಾರೆ. ಮತ್ತೆ ಕ್ಯಾಪ್ಟನ್ಸಿ ಕೂಡ ಅಷ್ಟೇ ಕಡಕ್ ಹಾಕೊಂಡಿದೆ ಶ್ರೇಯಸ್ ಅಯ್ಯರ್ ಅವ್ರದ್ದು. ನಂಬರ್ 4 ಅಲ್ಲಿ ನೋಡ್ತಾ ಇದ್ರೆ ಎಸ್ ಮಾರ್ಕಸ್ ಸ್ಟೋಯ್ನಿಸ್ ಅವರು ಇಲ್ಲಿ ಪಂಜಾಬ್ ಕಿಂಗ್ಸ್ ಕಡೆ ಬಂದ್ರೆ, ನಮ್ ಕಡೆ ಎಸ್ ನಮ್ಮ RCB ಎಲ್ಲ ಮೇನ್ ಹಾಕೊಂಡು ಇಲ್ಲಿ ರಜತ್ ಅವರು ಹೋದ್ ಮ್ಯಾಚ್ ಅಲ್ಲಿ ಬಂದಿದ್ರು ಇಲ್ಲ ಅಂತಲ್ಲ, ಆದ್ರೂ ಕೂಡ ಇಲ್ಲಿ ನನ್ನ ಪ್ರಕಾರ ಮೇನ್ ಆಗಿ ಇಲ್ಲಿ ಎಸ್ ಮಯಾಂಕ್ ಅಗರ್ವಾಲ್ ಅವರು ನಂಬರ್ 4 ಅಲ್ಲಿ ಬರುವಂತ ಸಾಧ್ಯತೆ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ನ ಬಾರಿಸ್ತಿರುವಂತ ಇಲ್ಲಿ ಸ್ಟೋಯ್ನಿಸ್ ಅವರು ಒಳ್ಳೆದಾಗಿ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಬಾರಿಸ್ತಿದ್ದಾರೆ. ನಮ್ಮ RCB ಕಡೆ ಮಯಾಂಕ್ ಅಗರ್ವಾಲ್ ಹೋದ ಮ್ಯಾಚ್ ರನ್ನ ಬಾರಿಸಿದ್ದಾರೆ, ಇಲ್ಲ ಅಂತಲ್ಲ. ಆದರೂ ಕೂಡ ಮೇನ್ ಆಗಿ ಹೆಚ್ಚಿನದಾಗಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾರೆ ಮಾರ್ಕಸ್ ಸ್ಟೋಯ್ನಿಸ್ ಅವರು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮಾರ್ಕಸ್ ಸ್ಟೋಯ್ನಿಸ್ ಅವರು ಹೆಚ್ಚಿನದಾಗಿ ನಾವು ಕೊಟ್ಟು ನನ್ನ ಪ್ರಕಾರ ನಂಬರ್ 5 ಅಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಪಂಜಾಬ್ ಕಿಂಗ್ಸ್ ಕಡೆ ಬಂದರೆ, ನಮ್ಮ RCB ಕಡೆ ನಂಬರ್ 5 ಅಲ್ಲಿ ಜಿತೇಶ್ ಶರ್ಮಾ. ಎಸ್, ಜಿತೇಶ್ ಶರ್ಮಾ ಅವರು ಅದೇ ರೀತಿಯಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಕಂಪ್ಯಾರಿಟಿವ್ಲಿ ನೋಡ್ತಾ ಜಿತೇಶ್ ಶರ್ಮಾ ಅವರು ಅಹೆಡ್ ಇದ್ದಾರೆ. ಇಲ್ಲಿ ಪರ್ಫಾರ್ಮೆನ್ಸ್ ವೈಸೇ ನೋಡ್ತಾ ಇದ್ರು ಕೂಡ ಜಿತೇಶ್ ಶರ್ಮಾ ಅವರು ಕ್ಲಾಸಿಕ್ ಪರ್ಫಾರ್ಮೆನ್ಸ್ ಹಾಕೊಂಡು ಒಳ್ಳೆ ಫಿನಿಶಿಂಗ್ ಟಚ್ ನಾವು ಕೊಡ್ತಿರೋದ್ರಿಂದ ನನ್ನ ಪ್ರಕಾರ ಹೆಚ್ಚಿನದಾಗಿ ಜಿತೇಶ್ ಶರ್ಮಾ ಅವ್ರನ್ನೇ ಇಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ಗಿಂತ ಕಂಪ್ಯಾರಿಟಿವ್ಲಿ ಜಿತೇಶ್ ಶರ್ಮಾ ಅವ್ರನ್ನೇ ಅಹೆಡ್ ಇರ್ತಾನೆ. ನೆಕ್ಸ್ಟ್ ತೆಗೆದುಕೊಂಡ್ರೆ ಶಶಾಂಕ್ ಸಿಂಗ್. ಅದೇ ರೀತಿ ನಮ್ಮ RCB ಕಡೆ ನೋಡ್ತಾ ಇದ್ರೆ ನಮ್ಮ ಮೇನ್ ಆಗಿ ಇಲ್ಲಿ ರೋಮಿಯೋ ಶೆಫರ್ಡ್ ಅಥವಾ ಟಿಮ್ ಡೇವಿಡ್, ಇವರಿಬ್ಬರಲ್ಲಿ ನನ್ನ ಪ್ರಕಾರ ಟಿಮ್ ಡೇವಿಡ್ ಅವ್ರನ್ನೇ ತೆಗೆದುಕೊಂಡ್ರು ಕೂಡ ನಾಳೆ PLAYING 11 ಅಲ್ಲಿ ಮೇನ್ ಆಗಿ ಲಿವಿಂಗ್ ಸ್ಟೋನ್ ಬದಲೇದಾಗಿ ಟಿಮ್ ಡೇವಿಡ್ ಅಥವಾ ಟಿಮ್ ಸೈಫರ್ಟ್, ಈ ಮೂರು ಜನರಲ್ಲಿ ಯಾರಾದ್ರೂ ಒಂದು ಸ್ಲಾಟ್ ಮೂರು ಜನ ಅಂತ ಆಟ ಆಡೋದು ಅಂತ ಹೌದು. ಯಾರು ಆಟ ಆಡ್ತಾರೆ ಗೊತ್ತಿಲ್ಲ. ಟಿಮ್ ಡೇವಿಡ್ ಅವ್ರು ರಿಕವರಿ ಆದ್ರೆ ಟಿಮ್ ಡೇವಿಡ್ ಅವರು ಆಟ ಆಡ್ತಾರೆ, ಅಥವಾ ಲಿವಿಂಗ್ ಸ್ಟೋನ್ ಅಥವಾ ಟಿಮ್ ಸೈಫರ್ಟ್ ಅವರು ಆಟ ಆಡುವಂತ ಸಾಧ್ಯತೆ ಇದೆ. ಅವ್ರು ಯಾರನ್ನೇ ನೋಡ್ತಾ ಇದ್ರು ಕೂಡ ಶಶಾಂಕ್ ಸಿಂಗ್ ಅವರೇ ಹೆಡ್ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಬೆಸ್ಟ್ ಫಿನಿಶಿಂಗ್ ಅಲ್ಲಿ ಟಿಮ್ ಡೇವಿಡ್ ಅವರು ಬಂದೆ ಕಂಪ್ಯಾರಿಟಿವ್ಲಿ ಟಿಮ್ ಡೇವಿಡ್ ಅವರು ಸ್ಟ್ರಾಂಗ್ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ನೆಹಲ್ ವಧೇರ್ ಅವರು, ಅದೇ ರೀತಿ ರೋಮಿಯೋ ಶೆಫರ್ಡ್ ಅವರು. ನಮ್ಮ RCB ಕಡೆ ರೋಮಿಯೋ ಶೆಫರ್ಡ್ ಅವರು ಯಾಕಪ್ಪ ಅಂತ ಹೇಳಿದ್ರೆ ನೆಹಲ್ ವಧೇರ್ ಅವ್ರಿಗಿಂತ ರೋಮಿಯೋ ಶೆಫರ್ಡ್ ಅವರು ಆಟ ಆಡಿರುವಂಥ ಮ್ಯಾಚಸ್ಗಳಲ್ಲಿ ಒಂಥರ ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅದಕ್ಕಾಗಿ ನಾ ಇಲ್ಲಿ ಹೆಚ್ಚಿನದಾಗಿ ರೋಮಿಯೋ ಶೆಫರ್ಡ್ ಅವ್ರನ್ನ ಕೊಡ್ತೇನೆ. ನೆಕ್ಸ್ಟ್ ಅಲ್ಲಿ ಹರ್ಪ್ರೀತ್ ಬ್ರಾರ್, ಅದೇ ರೀತಿಯಾಗಿ ನಮ್ಮ RCB ಕಡೆ ನೋಡ್ತಾ ಇದ್ರೆ ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಅವರಿಗೆ ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಒಳ್ಳೆ ಬೌಲರ್, ಟೆಕ್ನಿಕ್ ಬೌಲರ್, ಸೀನಿಯರ್ ಮತ್ತೆ ಒಳ್ಳೆ ಬ್ಯಾಟಿಂಗ್ ಶೈಲಿ ಇರುವಂತ ಮೇನ್ ಆಗಿ ಕೃಣಾಲ್ ಪಾಂಡ್ಯ ಅವರು ಒಳ್ಳೆ ಕ್ಲಾಸಿಕ್ ಫಾರ್ಮಲ್ಲಿ ಇದ್ದಾರೆ. ಕೃಣಾಲ್ ಪಾಂಡ್ಯ ಅವರು ಮೇನ್ ಹಾಕೊಂಡು ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಎಲ್ಲ ಕಡೆ ಕೂಡ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಡ್ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಹರ್ಪ್ರೀತ್ ಬ್ರಾರ್ಕಿಂತ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ವೈಶಾಖ್ ವಿಜಯ್ ಕುಮಾರ್ ನಮ್ಮ RCB ಕಡೆ ನೋಡ್ತಾ ಇದೆ ಯಶ್ ದಯಾಲ್ ಅವರು. ನನ್ನ ಪ್ರಕಾರ ವೈಶಾಖ್ ವಿಜಯ್ ಕುಮಾರ್ಗೆ ಹೆಚ್ಚಿನದಾಗಿ ನಾ ಕೊಡ್ತೇನೆ. ಆ ರೀತಿ ಒಳ್ಳೇದಾಗಿ ವೈಶಾಖ್ ವಿಜಯ್ ಕುಮಾರ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ಬಂದು ಕೂಡ ಒಳ್ಳೆ ಕ್ಲಾಸಿಕ್ ಫಾರ್ಮ್ ತೋರಿಸ್ತಿರೋದು ಇಲ್ಲಿ ನೋಡ್ತಾ ಇದ್ರೆ ನಾ ಹೆಚ್ಚಿನದಾಗಿ ಇಲ್ಲಿ ನಾನು ವೈಶಾಖ್ ವಿಜಯ್ ಕುಮಾರ್ ಅವರಿಗೆ ಕೊಡ್ತೇನೆ ಯಶ್ ದಯಾಲ್ಗಿಂತ. ಅದೇ ರೀತಿಯಾಗಿ ನಮ್ಮ RCB ಕಡೆ ನೆಕ್ಸ್ಟ್ ಅಲ್ಲಿ ಸ್ಪಿನ್ನರ್ ಕಡೆ ತೆಗೆದುಕೊಂಡೆ ಯಜುವೇಂದ್ರ ಚಹಲ್ ಪಂಜಾಬ್ ಕಡೆ ಆದ್ರೆ ನಮ್ಮ ಕಡೆ ಸುಯಶ್ ಶರ್ಮಾ. ಎಸ್, ಯಜುವೇಂದ್ರ ಚಹಲ್ ಅವರ ಹೆಡ್ ಇದ್ದಾರೆ. ಈಗ ಸದ್ಯದ ಫಾರ್ಮ್ ನೋಡ್ತಾರೆ ಚಹಲ್ ಅವರೇ, ಚಹಲ್ ಅಣ್ಣನೇ ಒಂಥರ ಮೇಲ್ಗೈ ಇದ್ದಾರೆ. ಇಲ್ಲಿ ಸುಯಶ್ ಶರ್ಮಾ ಅವರು ಸಿಕ್ಕಾಪಟ್ಟೆ ಫಾರ್ಮ್ ಕಳ್ಕೊಂಡು ಎಕನಾಮಿಕಲ್ ಬೌಲರ್ ಒಂದ್ ಕಡೆ ಇಲ್ಲ. ಅದೇ ರೀತಿಯಾಗಿ ಫೀಲ್ಡಿಂಗ್ ಕೊಲ್ಯಾಪ್ಸ್ಗಳು ಎಲ್ಲವನ್ನ ನೋಡ್ತಾರೆ ಚಹಲ್ ಅವ್ರಿಗೆ ಹೆಡ್ ಆಗಿ ಕೊಡ್ತೇನೆ. ನೆಕ್ಸ್ಟ್ ಅಲ್ಲಿ ಇಲ್ಲಿ ರೋಕಿ ಫರ್ಗೂಸನ್ ನಮ್ಮ RCB ಕಡೆ ಜಾಶ್ ಹೆಜಲ್ವುಡ್ ಅಥವಾ ತುಷಾರ್, ನೋನು ತುಷಾರ್ ಅವರು ನನ್ನ ಪ್ರಕಾರ ಬರುವಂತ ಸಾಧ್ಯತೆ ಇದೆ. ಜಾಶ್ ಹೆಜಲ್ವುಡ್ ಅವರು ನನ್ನ ಪ್ರಕಾರ ರಿಕವರಿ ಆಗ್ತಾರೆ, ನಾಳೆ ಮ್ಯಾಚಲ್ಲಿ ಬರ್ತಾರೆ, ಬರ್ತಾ ಇದೆ. ನುವನು ತುಷಾರ್ ಅವರು 100% ಬರ್ತಾರೆ. ಅದೇ ರೀತಿ ಲೋಕಿ ಫರ್ಗೂಸನ್ ಕಂಪ್ಯಾರಿಟಿವ್ಲಿ ನೋಡ್ತೇನೆ, ನುವನು ತುಷಾರ್ ಅಥವಾ ಜಾಶ್ ಹೆಜಲ್ವುಡ್ ಹೆಚ್ಚಿನದಾಗಿದೆ ನಮ್ಮ RCB ಕಡೆ ನಾನು ಕೊಡ್ತೇನೆ. ನೆಕ್ಸ್ಟ್ ಅರ್ಷದೀಪ್ ಸಿಂಗ್, ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್ ಅವರು. ಎಸ್, ಇಲ್ಲೊಂಥರ ಕಂಪ್ಯಾರಿಟಿವ್ ನೋಡ್ತಾರೆ ಅರ್ಷದೀಪ್ ಸಿಂಗ್ ಅವರ ಫಾರ್ಮ್ ನೋಡ್ತಾರೆ, ಅರ್ಷದೀಪ್ ಸಿಂಗ್ ಅವರು ಸಾಲಿಡ್ ಫಾರ್ಮ್ ಅಲ್ಲಿ ಇದ್ದಾರೆ. ಅದೇ ನಮ್ಮ RCB ಕಡೆ ನೋಡ್ತಾರೆ ಭುವನೇಶ್ವರ್ ಕುಮಾರ್ ಅವರು ಅಷ್ಟೊಂದು ಕ್ಲಾಸಿಕ್ ಆಫ್ ಫಾರ್ಮ್ ಅಲ್ಲಿ ಇಲ್ಲ.
ಅದು ಒಂಥರ ಎಕಾನಮಿಕಲ್ ಬೌಲರು ಒಂದು ಕಡೆ ಎಲ್ಲ, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಹೊಡೆಸ್ಕೊಳ್ತಾರೆ ಅಂತಲೂ ಹೇಳಕ್ಕೆ ಬರಲ್ಲ. ಅದಕ್ಕಾಗಿ ನಾ ಇಲ್ಲಿ ಕೂಡ ಅರ್ಷದೀಪ್ ಸಿಂಗ್ ಅವ್ರನ್ನೇ ಹೆಚ್ಚಿನದಾಗಿ ಪ್ರಮೋಟ್ ಮಾಡ್ತೇನೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲೊಂಥರ ನೋಡ್ತಾರೆ ನಮ್ಮ RCB batting style ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ. ಬ್ಯಾಟಿಂಗ್ ಕಡೆ ಎಲ್ಲ ಒಂಥರ ಬಿಂದಾಸ್ ಹಾಕೊಂಡಿದೆ. ಇಲ್ಲಿ ಬೌಲಿಂಗ್ ಕಡೆ ನೋಡ್ತಾರೆ ಪಂಜಾಬ್ ಕಿಂಗ್ಸ್ ಅಹೆಡ್ ಇದೆ. ಎಲ್ಲ ಕ್ಲಾಸಿಕ್ ಫಾರ್ಮಲ್ಲಿ ಇರೋದ್ರಿಂದ ಪಂಜಾಬ್ ಬೌಲರ್ಸ್ಗಳು ಅಹೆಡ್ ಇದ್ದಾರೆ RCB ಬೌಲರ್ಸ್ಗಿಂತ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಇಲ್ಲಿ ನೋಡ್ತಾ ಇದ್ರೆ ನಮ್ಮ RCB batting strong ಇದೆ, ಪಂಜಾಬ್ ಬೌಲಿಂಗ್ ಸ್ಟ್ರಾಂಗ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಪಂಜಾಬ್ ಕಿಂಗ್ಸ್ನ PLAYING 11 COMPARISON ಆಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.